ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ಸಮಾಜ, ವರ್ಗ 7, ಪ್ರಶ್ನೆ 1, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಬಿಹಾರದಲ್ಲಿ ಡ್ಯಾಶ್ ರವರ ನೇತೃತ್ವದಲ್ಲಿ ದಂಗೆಗಳು ನಡೆದವು. ಕುವರ್ ಸಿಂಗ್. ಒಂದನೆಗೆ ಉತ್ತರ ಕುವರ್ ಸಿಂಗ್. GD ಜತ್ತಿಯವರು ಭಾರತದ ಆಗಿದ್ದರು, ಮಾಜಿ ಉಪಾಧ್ಯಕ್ಷರು, ಉಪರಾಷ್ಟ್ರಪತಿ ಆಗಿದ್ದರು. NCC ಧ್ಯೇಯ ವಾಕ್ಯ ಶಿಸ್ತು ಮತ್ತು ಒಗ್ಗಟ್ಟು. ಇನ್ನು ಆಸ್ಟ್ರೇಲಿಯಾದ ಅತಿ ದೊಡ್ಡ ಪಕ್ಷಿ ಏಮೋ. ಹೊಂದಿಸಿ ಬರೀರಿ. ಉಪ್ಪಿನ ಸತ್ಯಾಗ್ರಹ ಡಿ ಒಂದನೇದಕ್ಕೆ 1930ರಲ್ಲಿ. ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭ ಸಿ 1915. ಸಾರ್ಕ್ ಬಿ 1985. ವಿಶ್ವಸಂಸ್ಥೆ ದಕ್ಷಿಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸತ್ಯಶೋಧಕ ಸಮಾಜದ ಸ್ಥಾಪಕರು ಮಹಾತ್ಮ ಜ್ಯೋತಿಬಾಯಿ ಫುಲೆ. ಮಹಾತ್ಮ ಜ್ಯೋತಿಬಾಯಿ ಫುಲೆ. ಭೂಸೇನಾ ಆಡಳಿತ ಕಚೇರಿ ಎಲ್ಲಿದೆ? ಹೊಸದಿಲ್ಲಿ. ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾವಾಗ ಪ್ರಾರಂಭವಾಯಿತು? 1975ರಲ್ಲಿ. ಇನ್ನು ಅಂಟಾರ್ಟಿಕ್ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ಯಾವುದು? ದಕ್ಷಿಣ ಗಂಗೋತ್ರಿ. ಇದು ವಿಶ್ವಸಂಸ್ಥೆ ಉತ್ತರ ಎ 1945ರಲ್ಲಿ. ಇದು ಅಂಟಾರ್ಟಿಕ್ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ಎಲ್ಲಿ ಅಂದ್ರೆ ದಕ್ಷಿಣ ಗಂಗೋತ್ರಿ. ಇನ್ನು ಈ ಕೆಳಗಿನ ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಶ್ರೀ ನಾರಾಯಣ ಗುರು ಸ್ಥಾಪಿಸಿದ ಸಂಸ್ಥೆ ಯಾವುದು ಮತ್ತು ಯಾವಾಗ? ಶ್ರೀ ನಾರಾಯಣ ಗುರು ಅವರು ಶಕ 1903ರಲ್ಲಿ ಶ್ರೀ ನಾರಾಯಣ ಧರ್ಮ ಪರಿಪಾಲನಾ ಯೋಗಂ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಯಾವುದಾದರೂ ಎರಡು ಉದ್ದೇಶವನ್ನು ಬರೆಯಿರಿ. ರಾಷ್ಟ್ರೀಯ ಏಕತೆಯನ್ನುಂಟು ಮಾಡುವುದು, ದೇಶದ ವಿವಿಧ ಭಾಗಗಳಲ್ಲಿರುವ ರಾಜಕೀಯ ಕಾರ್ಯಕರ್ತರ ನಡುವೆ ಸ್ನೇಹ ಸಂಬಂಧವನ್ನು ಬೆಸೆಯುವುದು, ಪ್ರಾಂತೀಯತೆಯನ್ನು ತೊರೆದು ರಾಷ್ಟ್ರೀಯತೆಯನ್ನು ಮೂಡಿಸುವುದು, ಜನತೆಯ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಮಂಡಿಸಿ ಜನಾಭಿಪ್ರಾಯ ರೂಪಿಸುವುದು. ಪ್ರಮುಖ ಪರಿಸರ ಚಳವಳಿಗಳನ್ನು ಹೆಸರಿಸಿ. ಸಹ್ಯಾದ್ರಿ ಗಣಿ ವಿರೋಧಿ ವೇದಿಕೆ, ಕುದುರೆಮುಖ ಪ್ರದೇಶಗಳ ಗಣಿಗಾರಿಕೆ ವಿರೋಧ, 2084 ಸಾಲು ಮರಗಳ ತಾಯಿ ತಿಮ್ಮಕ್ಕ ಪರಿಸರ ಉಳಿವಿಗಾಗಿ ಹೋರಾಟ, ತುಂಗಾ ಮೂಲ ಉಳಿಸಿ ಆಂದೋಲನ, ತುಂಗಾ ನದಿ ಮಾಲಿನ್ಯದ ವಿರುದ್ಧ ಚಿಕೋ ಅಪ್ಪಿಕೋ ಚಳವಳಿ, ಸುಂದರಲಾಲ್ ಬಹುಗುಣ ಗಿಡ ಮರ ಕಡಿಯಲು ವಿರೋಧ, ಕಾರವಾರ ಸೀಬರ್ಡ್ ನೌಕಾನೆಲೆ ವಿರುದ್ಧ ಹೋರಾಟ, ಕಬ್ಬನ್ ಪಾರ್ಕ್ ಉಳಿಸಿ ಭದ್ರಾ ಮೇಲ್ದಂಡೆ ಯೋಜನೆ ವಿರುದ್ಧ ಹೋರಾಟ ಮುಂತಾದವು. ಇನ್ನು ನಾಲ್ಕನೇದು, ಕರ್ನಾಟಕ ಜಾರಿಯಾದ ಭೂ ಸುಧಾರಣೆಗಳ್ಯಾವುವು? ಜಮೀನ್ದಾರಿ ಪದ್ಧತಿ ರದ್ದತಿ, ಬಾಡಿಗೆ ವ್ಯವಸ್ಥೆಯಲ್ಲಿ ಸುಧಾರಣೆಗಳು, ಭೂ ಹಿಡುವಳಿಯಲ್ಲಿ ಗರಿಷ್ಠ ಮಿತಿ, ಆರ್ಥಿಕ ಹಿಡುವಳಿ ರಚನೆ, ಸಹಕಾರ ಕೃಷಿ ಅಭಿವೃದ್ಧಿ.
ಇನ್ನು ಐದನೇದು, ಮುದ್ರಣ ಮಾಧ್ಯಮದ ಕುರಿತು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. ಇಂದು ಮುದ್ರಣ ಮಾಧ್ಯಮದಲ್ಲಿ ಇಂಗ್ಲಿಷ್ ಮತ್ತು ಇತರ ಪ್ರಾದೇಶಿಕ ಭಾಷೆಗಳಲ್ಲಿ ಅಸಂಖ್ಯಾತ ಪತ್ರಿಕೆಗಳು ಪ್ರಕಟವಾಗುತ್ತಿವೆ. ದಿನಪತ್ರಿಕೆಗಳು ಅಂದಿನಿಂದ ಚರಿತ್ರೆಯ ದಾಖಲೆಗಳೆಂದು ಪರಿಗಣಿಸಲಾಗಿದೆ. ಈ ಪತ್ರಿಕೆಗಳು ನಗರ ಹಳ್ಳಿ ಎನ್ನುವ ಭೇದವಿಲ್ಲದೆ ಎಲ್ಲರನ್ನೂ ತಲುಪುವ ಅತ್ಯಂತ ಶಕ್ತಿಶಾಲಿ ಮಾಧ್ಯಮವಾಗಿದೆ. ಆರನೇದು, ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳೇನು? ಕೇಂದ್ರ ಮತ್ತು ರಾಜ್ಯ ಹಾಗೂ ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸುವುದು, ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲು ವಿವಿಧ ರಿಟ್ ಆಜ್ಞೆಗಳನ್ನು ಹೊರಡಿಸುವುದು, ಸಂವಿಧಾನವನ್ನು ಅರ್ಥೈಸುವುದು, ಅಗತ್ಯವಾದ ನಿಯಮಾವಳಿ ರಚಿಸುವುದು, ರಾಷ್ಟ್ರಪತಿಯವರ ಸರ್ವೋಚ್ಚ ನ್ಯಾಯಾಲಯದ ಸಲಹೆ ಅಭಿಪ್ರಾಯಗಳನ್ನು ಕೇಳಿದಾಗ ಅವುಗಳನ್ನು ನೀಡುವುದು. ಸೆವೆಂತ್ ಒನ್, ಭಾರತದ ಮತ್ತು ಪಾಕಿಸ್ತಾನಗಳ ನಡುವಿನ ಸೌಹಾರ್ದಕ್ಕೆ ಅಡಿ ಬರುವ ಪಟ್ಟಿ ಮಾಡಿರಿ. ಕಾಶ್ಮೀರ ವಿವಾದ, ಮಿಲಿಟರಿ ಆಕ್ರಮಣ, ಭಯೋತ್ಪಾದನೆ, ಜಲ ವಿವಾದ, ಅಲ್ಪಸಂಖ್ಯಾತರ ರಕ್ಷಣೆ, ವ್ಯಾಪಾರ ವಾಣಿಜ್ಯ ಬೆಳವಣಿಗೆ ಮುಂತಾದವು. ಎಂಟನೇದು, ವಿಶ್ವಸಂಸ್ಥೆಯ ಎರಡು ಮಿತಿಗಳನ್ನು ತಿಳಿಸಿರಿ. ವಿಶ್ವಸಂಸ್ಥೆಯ ಹಲವಾರು ನಿರ್ಣಯಗಳನ್ನು ಕಾರ್ಯಗತಗೊಳಿಸಲು ಸಾಧ್ಯವಾಗಲಿಲ್ಲ. ತನ್ನ ಸದಸ್ಯ ರಾಷ್ಟ್ರಗಳ ಮಿಲಿಟರಿ ಶಕ್ತಿಯ ನೆರವಿನಿಂದಲೇ ಸಂಘರ್ಷಗಳನ್ನು ಎದುರಿಸಬೇಕಾಗಿರುವುದು. ಅದರಿಂದ ಸದಸ್ಯ ರಾಷ್ಟ್ರಗಳು ತಮ್ಮ ಮಿಲಿಟರಿ ಶಕ್ತಿಯನ್ನು ನೀಡಲು ನಿರಾಕರಿಸಿದ ಸಂದರ್ಭಗಳಲ್ಲಿ ಇಂಥ ಬಿಕ್ಕಟ್ಟುಗಳು ಉಂಟಾಗಿವೆ. ವಿಶ್ವಸಂಸ್ಥೆ ಸೇನಾಪಡೆ ಹೊಂದಿಲ್ಲ. ಇನ್ನು ಒಂಬತ್ತನೇದು, ಅಂಟಾರ್ಟಿಕ್ ಭೂಖಂಡ ಸ್ಥಾನ ಮತ್ತು ವಿಸ್ತರಣೆ ತಿಳಿಯಿರಿ. ಇಲ್ಲಿವರೆಗೂ ಇದೆ ವಿಸ್ತೀರ್ಣ, ಅದನ್ನು ಕೂಡ ನೀಟಾಗಿ ಬರಲಾಗಿದೆ. ಇನ್ನು 10ನೇದು, ಆಸ್ಟ್ರೇಲಿಯಾನು ಅತ್ಯಂತ ಸಮತಟ್ಟವಾದ ಭೂಖಂಡ ಎನ್ನುವರು ಏಕೆ ಬರೆಯಿರಿ. ಇಲ್ಲಿ ಕೂಡ ಅದರ ಉತ್ತರವನ್ನು ಬರೆದಾಗಿದೆ. ಇನ್ನು ಪ್ರಶ್ನೆ 5ರಲ್ಲಿ ಈ ಕೆಳಗಿನ ಪ್ರಶ್ನೆ ಉತ್ತರಿಸಿ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳ ಕುರಿತು ಬರೆಯಿರಿ. ಇಲ್ಲಿದೆ ನೋಡ್ರಿ, ಭಾರತದ ಮೊದಲ ಸಂಗ್ರಾಮದ ಕಾರಣಗಳು ಇಲ್ಲಿಂದ ಇಲ್ಲಿವರೆಗೂ ಬರಿಬೇಕು ನೀವು. ಇನ್ನು ಪ್ರಶ್ನೆ 6ರಲ್ಲಿ ಕರ್ನಾಟಕ ನಕ್ಷೆ ಬಿಡಿಸೋದು, ಅದರಲ್ಲಿ ಅಂದವಾದ ನಕ್ಷೆ ಬಿಡಿಸಿ ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಅದರಲ್ಲಿ ರಾಯಚೂರು, ಇಲ್ಲಿ ರಾಯಚೂರು, ಆಮೇಲೆ ಉತ್ತರ ಕನ್ನಡ ಮತ್ತು ಬಳ್ಳಾರಿ, ಹಾಸನ ಇವುಗಳನ್ನು ಇಲ್ಲಿ ಗುರುತಿಸೋದು. ಇವತ್ತಿನ ಈ ಒಂದು ವಿಜ್ಞಾನ ಸಂಕಲನಾತ್ಮಕ ದ್ವಿತೀಯ ಸಂಕಲನಾತ್ಮಕ ಪ್ರಶ್ನೋತ್ತರಗಳ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಸಮಾಜದ SA 2 ಬರುವಂಥ ಪ್ರಶ್ನೋತ್ತರಗಳ ಹಾಗೂ ಮಾದರಿ ಉತ್ತರ ಪತ್ರಿಕೆ ಎಲ್ಲವೂ ಇಲ್ಲಿ ಬರೆಯಲಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.